ಹಾಯ್ ಸ್ನೇಹಿತರೆ, ನಾನಿವತ್ತು ಒಂದು ಕತೆ ಹೇಳ್ತೀನಿ. ಕತೆ ಹೆಸ್ರೇನು ಗೊತ್ತಾ? ನರಿ ಮತ್ತು ಒಂಟೆ. ನರಿ ಮತ್ತು ಒಂಟೆ ಇಬ್ಬರು ತುಂಬ ಒಳ್ಳೆಯ ಸ್ನೇಹಿತರು. ಒಂದು ಸುಂದರವಾದ ನದಿ ತೀರದಲ್ಲಿ ಇದ್ದರು. ಇನ್ನೊಂದು ನದಿ ತೀರದಲ್ಲಿ ಒಂದು ಹಳ್ಳಿ ಮತ್ತು ಕಬ್ಬಿನ ಗದ್ದೆ ಇತ್ತು. ಆವಾಗ ನರಿ ಹೇಳ್ತು, ಇವತ್ತು ರಾತ್ರಿ ಆ ನದಿ ತೀರದ ಹತ್ರ ಹೋಗಿ ನಾವು ಕಬ್ಬಿನ ಗದ್ದೆಗೆ ಹೋಗಿ ಕಬ್ಬು ತಿನ್ನೋಣ ಇವತ್ತು ಅಂತ ಹೇಳ್ತು. ಅದಕ್ಕೆ ಒಂಟೆ ಹೇಳ್ತು, ಬೇಡಪ್ಪ, ಇವತ್ತು ಅಲ್ಲಿಗೋದ್ರೆ ಎಲ್ಲರೂ ಹೊಡಿತಾರೆ ಅಂತ ಹೇಳ್ತು. ಅದಕ್ಕೆ ನರಿ ಹೇಳ್ತು, ನೀನು ಹೆದರಬೇಡ, ನಾನಿದ್ದೀನಿ ನಿನ್ನ ಜೊತೆ, ಬಾ ಹೋಗೋಣ ಬಾ ಎಂದು ಹೇಳ್ತು. ಆವಾಗ ಒಂಟೆ ನರಿಯನ್ನು ಬೆನ್ನಿನ ಮೇಲೆ ಕೂಡಿಸ್ಕೊಂಡು ನೀರಿನ ಹತ್ತಿರ ಹೋಯಿತು, ನದಿ ಹತ್ರ ಹೋಯಿತು. ಆವಾಗ ಅಲ್ಲಿ ಕಬ್ಬಿನ ಗದ್ದೆ ಇತ್ತು. ಕಬ್ಬಿನ ಗದ್ದೆಯಲ್ಲಿ ಕಬ್ಬನ್ನ ಕಿತ್ಕೊಂಡು ಚೆನ್ನಾಗಿ ನರಿ ಮತ್ತು ಒಂಟೆ ಎರಡೂ ತಿಂದವು. ಇಬ್ಬರು ಹೊಟ್ಟೆ ತುಂಬ ತಿಂದು ಚೆನ್ನಾಗಿ ಹೊಟ್ಟೆ ತುಂಬಿತು. ಆಮೇಲೆ ನರಿ ಏನು ಹೇಳ್ತು ಅಂದರೆ, ನನಗೆ ತುಂಬ ಖುಷಿ ಆಯ್ತು ಇವಾಗ, ಇವಾಗ ಏನು ಮಾಡಲಿ, ನನಗೆ ಈಗ ಹಾಡಬೇಕು ಅನಿಸುತ್ತೆ ಅಂತ ಹೇಳಿ ನರಿ ಹಾಡು ಹೇಳೋಕ್ಕೆ ಶುರು ಮಾಡ್ತು. ಆವಾಗ ಒಂಟೆ ಏನು ಹೇಳಿದ್ರೂ ನರಿ ಹಾಡು ಹೇಳೋದನ್ನ ನಿಲ್ಲಿಸಲೇ ಇಲ್ಲ. ಆವಾಗ ಎಲ್ಲ ಹಳ್ಳೀಲಿರೋ ಜನಗಳೆಲ್ಲ ಬಂದರು. ಬಂದಮೇಲೆ ಇದು ಏನು ಮಾಡ್ತು, ನರಿ ಒಂದು ಗಿಡ ಇರುತ್ತಲ್ಲ ಪೊದೆ, ಆ ಪೊದೆ ಒಳಗಡೆ ಹೋಗಿ ಸೇರ್ಕೋತು. ಒಂಟೆ ಸುತ್ತಮುತ್ತ ನೋಡುತ್ತೆ, ನರಿ ಕಾಣಿಸೋದೇ ಇಲ್ಲ. ಆಮೇಲೆ ಎಲ್ಲ ಜನಗಳು ಸೇರಿ ಈ ಒಂಟೆಗೆ ಹೊಡಿತಾರೆ. ಆಮೇಲೆ ಹೊಡೆದಾದ್ಮೇಲೆ ವಾಪಸ್ಸು ನರಿ ಬರುತ್ತೆ. ಜನಗಳೆಲ್ಲ ಹೋಗ್ತಾರೆ, ಆಗ ನರಿ ಬರುತ್ತೆ. ಬಂದು, ಹಾಂ ನೋಡು, ನಿನಗೆ ಎಲ್ಲಿ ಬಚ್ಚಿಟ್ಕೊಳ್ಳೋಕ್ಕೆ ಜಾಗನೇ ಇಲ್ಲ ನೋಡು, ನಾನಾದರೆ ಗಿಡದ ಒಳಗಡೆ ಹೋಗಿ ಸೇರಿಕೊಂಡೆ, ನಿನಗೆ ಎಲ್ಲೂ ಬಚ್ಚಿಟ್ಕೊಳ್ಳೋಕ್ಕಾಗಲ್ಲ ಅಂತ ಹಾಸ್ಯ ಮಾಡ್ತು, ಹಾಡ್ಕೋತು ಹಾಡ್ಕೋತು ಅದನ್ನ. ಆಮೇಲೆ ಅದೇನು ಮಾಡ್ತು, ಸರಿ ಬಾ ಹೋಗೋಣ ಅಂಥೇಳಿ ವಾಪಸ್ಸು ಒಂಟೆ ನರಿನ ಬೆನ್ನಿನ ಮೇಲೆ ಕೂರಿಸ್ಕೊಂಡು ಮತ್ತೆ ನದಿ ಹತ್ರ ಹೋಯ್ತು, ನೀರಿನೊಳಗಡೆಯಿಂದ ಹೋಯ್ತು. ಆಮೇಲೆ ಒಂಟೆ ಏನು ಮಾಡ್ತು, ಮಧ್ಯದಲ್ಲಿ ನಿಂತ್ಕೋತು. ನದಿ ಹತ್ರ ಹೋಯ್ತಿತ್ತಲ್ಲ, ಮಧ್ಯದಲ್ಲೇ ನಿಂತುಬಿಡ್ತು.
ಆಮೇಲೆ ನರಿ ಯಾಕೆ ನಿಂತೆ ಅಂತ ಕೇಳ್ತು. ನನಗೆ ಇವಾಗ ಮೈ ಮುರಿಬೇಕು ಅನಿಸುತ್ತೆ, ಯಾಕೆ ಅಂದರೆ ನಿನಗೆ ಆವಾಗ ಹಾಡಬೇಕು ಅನ್ನಿಸ್ತಲ್ವ, ಇವಾಗ ನನಗೆ ಮೈ ಮುರಿಬೇಕು ಅನಿಸುತ್ತೆ ಅಂತ ಹೇಳ್ತು. ಆವಾಗ ನರಿ ಹೇಳ್ತು, ಬೇಡ ಬೇಡ, ನಾನು ಬಿದ್ದುಬಿಡ್ತೀನಿ ಅಂತ ಹೇಳ್ತು. ಆವಾಗ ಒಂಟೆ ಏನು ಹೇಳ್ತು, ನೀನು ನಾನು ಎಷ್ಟೇ ಹೇಳಿದ್ರೂ ನೀ ಹಾಡೋದು ನಿಲ್ಲಿಸಿಲ್ಲ ಅಲ್ವಾ, ನಿನ್ನಂಥ ಕರುಣೆ ಇಲ್ಲದೆ ಸ್ನೇಹಿತನಿಗೆ ನಾನ್ಯಾಕೆ ಹಂಗೆ ಇರಬೇಕು ಅಂತೇಳಿ ಅದು ಮೈ ಮುರಿದ್ಬಿಡ್ತು. ಮೈ ಮುರಿದೇ ಬಿಡ್ತು. ಆಮೇಲೆ ಅದು ನರಿ ಇತ್ತಲ್ಲ, ಅದು ನೀರಿನಲ್ಲಿ ಜಾರಿ ಬೀಳ್ತು. ಆಮೇಲೆ ಒಂಟೆ ಹೋಯ್ತು ಅದೊಂದೇ. ಇದಕ್ಕೆ ಏನಪ್ಪ ಅರ್ಥ ಅಂದರೆ, ಕೆಟ್ಟ ಕೆಲಸ ಮಾಡಿದರೆ ಕೆಟ್ಟದ್ದೇ ಆಗುತ್ತೆ. ಹಂಗಾಗಿ ಎಲ್ಲರೂ ಒಳ್ಳೇದನ್ನ ಮಾಡಿದ್ರೆ ಒಳ್ಳೆಯದಾಗುತ್ತೆ. ಆದಷ್ಟು ಕೆಟ್ಟ ಕೆಲಸಗಳನ್ನ ಮಾಡಬಾರ್ದು, ಕೆಟ್ಟದ್ದನ್ನು ಮಾಡಬಾರ್ದು, ಒಳ್ಳೆಯದನ್ನೇ ಮಾಡಬೇಕು. ಆದಷ್ಟು ನಮ್ಗೆ ಎಷ್ಟಾಗುತ್ತೆ ಅಷ್ಟು ಒಳ್ಳೆಯದನ್ನ ಮಾಡಬೇಕು. ನಮ್ಮ ಕೈಲಿ ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದರೆ ಸುಮ್ಮನಾಗಬೇಕು. ಅಟ್ಲೀಸ್ಟ್ ನಾವು ಯಾವುದಾದ್ರೂ ಕೆಟ್ಟದ್ದು ಮಾಡೋಕ್ಕೆ ಹೋಗ್ಬಾರ್ದು. ನಾವು ಕೆಟ್ಟದ್ದು ಮಾಡೋಕ್ಕೋದ್ರೆ ನಮಗೆ ಕೆಟ್ಟದಾಗುತ್ತದೆ. ಧನ್ಯವಾದಗಳು.